ನೋಡಿ ಹೇಗೆ ಬಂದಿದೆ ನೋಡಿ, ಸ್ಪಾಂಜಿ ಸ್ಪಾಂಜಿ ಥರ ಕಣ್ ಕಣ್ಣು ನೋಡಿ. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ ಟೇಸ್ಟು ಅಷ್ಟೇ ತುಂಬ ಚೆನ್ನಾಗಿದೆ. ಮತ್ತು ನೋಡಿ ಎಷ್ಟು ಬ್ರೆಡ್ ಥರ ನಿಮ್ಗೆ ಅನಿಸುತ್ತೆ ನೋಡಿ. ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ಇದು ಮಣ್ಣಿನ ತವ, ಇದನ್ನು ತಗೊಂಡು ಇದನ್ನು ಕಪ್ ಮಾಡಬೇಕು ಒಲೆಯಲ್ಲಿ. ಅದನ್ನು ನಮ್ಮ ಚಿಕ್ಕಮ್ಮ ಮಾಡಿಕೊಟ್ರು. ಅದೆಲ್ಲ ಹೇಗೆ ಅಂತ ಹೇಳ್ತೀನಿ, ವಿಡಿಯೋ ಮಾಡಿದ್ದೀನಿ ನಾನು, ತೋರಿಸ್ತೀನಿ. ಇವಾಗ ಇದಕ್ಕೆ ನಾವು ಒಂದು ದೋಸೆ ಮಾಡೋದು. ನಾನು ರಾತ್ರಿ ಒಂದು ಚಿಕ್ಕ ಗ್ಲಾಸಲ್ಲಿ ಇದು ಅಕ್ಕಿ ಬರುತ್ತೆ ನೋಡಿ, ಇಡ್ಲಿ ಅಕ್ಕಿ, ಗುಂಡು ಗುಂಡಗಿರುತ್ತೆ, ಸೇಲಂ ಅಕ್ಕಿ ಅಂತಾರೆ. ಅದ್ರಲ್ಲಿ ಚೆನ್ನಾಗಿ ಬರುತ್ತೆ ಅಂದರು. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಅದನ್ನು ಸ್ವಲ್ಪ ನೆನೆಸ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿ ಅವಲಕ್ಕಿ ಹಾಕ್ಕೊಂಡಿದ್ದೀನಿ. ನೀವು ಇದಕ್ಕೆ ಕುಸ್ಲಕ್ಕಿ ಅನ್ನ ಮಾಡಿರ್ತೀರಲ್ಲ, ಅದನ್ನಾದರೂ ಹಾಕ್ಕೊಳ್ಬೋದು, ಕಡಲೆಪುರಿ ಹಾಕ್ಕೊಳ್ಬೋದು, ಹರಳು ಹಾಕ್ಕೊಳ್ಬೋದು. ನಾನು ಏನೂ ಇರಲಿಲ್ಲ, ಅದಕ್ಕೆ ಅವಲಕ್ಕಿ ನೆನೆಸ್ಕೊಂಡಿದ್ದೀನಿ. ಸ್ವಲ್ಪ ಕಾಯಿ ತುರಿ ತೊಗೊಂಡಿದ್ದೀನಿ. ಇದು ಸ್ವಲ್ಪ ಕಾಯಿನ ಈ ಥರ ಹೆಚ್ಚಿಟ್ಕೊಂಡಿದ್ದೀನಿ ನಾನು. ಇವಾಗ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ವಲ್ಪ ಉಪ್ಪು ಬೇಕು. ಇವಾಗ ಇದನ್ನು ಇಷ್ಟು ಇದೊಂದು ಬಿಟ್ಟು ಇದು ಆಮೇಲೆ ಹಾಕ್ಕೊಳ್ಳೋದು. ಇದನ್ನು ಮೂರನ್ನ ನೈಸಾಗಿ ರುಬ್ಕೊಳ್ಳೋಣ. ನೋಡಿ ಇಷ್ಟು ನೈಸಾಗಿ, ಇಷ್ಟು ಹದ ಇರಲಿ ನೋಡಿ, ಇಷ್ಟು ಹದ ಇರಲಿ. ಇದಕ್ಕೆ ನಾವಿವಾಗ ಕಾಯಿ ತುರಿ ಇತ್ತಲ್ಲ, ಅದನ್ನು ಸೇರಿಸ್ಕೊಳ್ಳೋಣ. ಉಪ್ಪು ನೋಡಿಕೊಂಡು ಉಪ್ಪು ಹಾಕಿ, ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡ್ತಿರೋದು. ಇದಕ್ಕೆ ಕೊಬ್ಬರಿ ಎಣ್ಣೆನೇ ಬಳಸೋದು. ಇದಕ್ಕೆ ನಾವು ಚಿಕ್ಕಮ್ಮ ಕಪ್ ಮಾಡಿಕೊಟ್ರು ಒಲೆಯಲ್ಲಿ, ಅದು ಹೇಗೆ ಅಂತ ವೀಡಿಯೋ ಹಾಕ್ತೀನಿ ನೋಡಿ. ಆಮೇಲೆ ಇದಕ್ಕೆ ನಾವು ಕುಸ್ಲಕ್ಕಿ ನಾವು ಗಂಜಿ ಮಾಡ್ತೀವಲ್ಲ, ಆ ಗಂಜಿನೂ ಬಸಳೆ ಸೊಪ್ಪು ಅದನ್ನು ಚೆನ್ನಾಗಿ ಕಿವುಚ್ಬಿಟ್ಟು ಇದರಲ್ಲಿ ಚೆನ್ನಾಗಿ ಕುದಿಸಿ ಒಂದು 3-4 ದಿವಸ ಬಿಟ್ಬಿಡಬೇಕು. ಅಂದರೆ ಇದನ್ನು ಕಪ್ಪು ಮಾಡಬೇಕು. ಅದಕ್ಕೆ ನಮ್ಮ ಚಿಕ್ಕಮ್ಮ ಕಪ್ ಮಾಡಿ ಕೊಡ್ತಾ ಇದ್ದಾರೆ ನೋಡಿ. ನಮಗಲ್ಲಿ ಬೆಂಗಳೂರಲ್ಲಿ ಈ ಥರ ಏನಾದರೂ ಬೆಂಕಿ ಹಾಕ್ಬಿಟ್ರೆ ಎಲ್ಲರೂ ಮನೆ ಮುಂದೆ ಬಂದು ನಿಂತ್ಕೊಂಡ್ಬಿಡ್ತಾರೆ ಅಲ್ವಾ. ಅದಕ್ಕೆ ನಮ್ಮ ಚಿಕ್ಕಮ್ಮ ಇಲ್ಲೇ ಕಪ್ ಮಾಡಿಕೊಡ್ತೀನಿ ತೊಗೊಂಡೋಗ್ರಿ ಅಂತೇಳಿ ಮಾಡ್ತಾ ಇದ್ದಾರೆ ನೋಡಿ. ನೋಡಿ ಇದನ್ನು ಫುಲ್ಲು ಆ ಕಡೆ ಈ ಕಡೆ ಕಪ್ ಮಾಡಿ ಆಮೇಲೆ ಬಸಳೆ ಸೊಪ್ಪು ಹಾಕ್ಬಿಟ್ಟು ಗಂಜಿ, ಅನ್ನ ಬಸ್ತಿರೋ ಗಂಜಿ ಹಾಕಿಟ್ರೆ ಅದು ನಮಗೆ ದೋಸೆ ಮಾಡೋಕ್ಕಾಗತ್ತೆ ಅಂತ. ಚಿಕ್ಕಮ್ಮ ಹೇಳ್ದಾಗ ಮಾಡಿದ್ದೀನಿ, ಆದರೆ ಹೇಗೆ ಬರುತ್ತೆ ಅಂತ ಗೊತ್ತಿಲ್ಲ, ನೋಡೋಣ. ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಇದನ್ನು ಸ್ಪ್ರೆಡ್ ಮಾಡಬಾರ್ದು. ನಾನು ಕಲ್ತ್ಕೊಂಡು ಬಂದಿದ್ದು ಚಿಕ್ಕಮ್ಮ ಹತ್ರ.
ಇಷ್ಟೇ, ಸ್ಪ್ರೆಡ್ ಮಾಡಬೇಡಿ. ಗಮ್ಮಂತಿದೆ ನೋಡಿ, ಆಗಿದೆ. ಸ್ಟೀಲಲ್ಲಿ ಬರುತ್ತೆ. ಮೇಲ್ ಬೇಕಾದ್ರೆ ನೀವು ಎಣ್ಣೆ ಹಾಕ್ಕೊಳ್ಬೋದು, ನಾನು ಸಾಕು ಅಂತೇಳಿ. ಇಷ್ಟೇ. ವಾವ್, ಸೂಪರಾಗಿ ಬಂತು ನೋಡಿ, ಹೇಗೆ ಬಂದಿದೆ, ಕಣ್ ಕಣ್ಣು ಬಂದಿದೆ. ಇಷ್ಟೇ ನೋಡಿ, ಇದರಲ್ಲಿ ಇಷ್ಟೇ, ಒಂದೇ ಸೈಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ, ಸ್ಪಾಂಜಿ ಸ್ಪಾಂಜಿಯಾಗಿ. ಈಗ ಇನ್ನೊಂದು ಮಾಡೋಣ. 100 ರೂಪಾಯಿ ಕೊಟ್ಟಿದ್ದು, ಚಿಕ್ಕಪ್ಪ ತಂದು ಕೊಟ್ಟಿದ್ದು ನಮಗೆ. ಸಿಗುತ್ತಂತೆ ಇಲ್ಲೂ, ಬೆಂಗಳೂರಲ್ಲಿ ಹಿಡಿಕೆ ಇರೋದು. ನೋಡಿ, ತುಂಬ ಚೆನ್ನಾಗಿರುತ್ತೆ ದೋಸೆ ಮಾತ್ರ, ಸೂಪರು. ತಿಂತಾಯಿದ್ರೆ ತಿಂತಾನೇ ಇರಬೇಕು ಅನಿಸುತ್ತೆ. ತುಂಬ ಚೆನ್ನಾಗಿರುತ್ತೆ. ನೀವು ಹಾಗೇ ತಿನ್ಬೋದು, ಇಲ್ದಿದ್ರೆ ಇದಕ್ಕೆ ಚಟ್ನಿ ಮಾಡ್ಕೊಂಡು ತಿನ್ಬೋದು. ನಮಗೆ ಹಾಗೆ ಇಷ್ಟ ಆಗೋದು. ಹಾಕ್ಬಿಟ್ಟು ಸ್ಪ್ರೆಡ್ ಮಾಡಬೇಡಿ. ಮೀಡಿಯಮ್ ಉರಿಲಿ ಮುಚ್ಚಿಟ್ಬಿಡೋದು. ಸೈಡಲ್ಲೆಲ್ಲ ಸ್ವಲ್ಪ ಎದ್ದೊಳೋವರೆಗೆ ಅಷ್ಟೇ, ಆಮೇಲೆ ಚೆನ್ನಾಗಿ ಬರುತ್ತೆ. ಯಾಕಂದರೆ ಇನ್ನೂ ಫಸ್ಟ್ ಟೈಮ್ ಮಾಡ್ತಿರೋದು ಇದರಲ್ಲಿ. ಎಷ್ಟು ಸ್ಪಾಂಜಿ ಸ್ಪಾಂಜಿಯಾಗಿ ಬಂದಿದೆ ನೋಡಿ. ನೋಡಿ, ಬಿಸಿ ಬಿಸಿ ಓಡು ದೋಸೆ, ಓಡು ದೋಸೆ, ಕಪ್ಪ ರೊಟ್ಟಿ, ಉಪ್ಪು ದೋಸೆ, ಒಂದೊಂದು ಹೆಸರು ಹೇಳ್ತಾರೆ ಇದಕ್ಕೆ, ತುಂಬ ಹೆಸರಿದೆ ಇದಕ್ಕೆ. ನಾವು ಕಾಪರ್ ಪೋಳಿ ಅಂತ ಹೇಳ್ತೀವಿ, ಉಡುಪಿ ಕಡೆ ಕಾಪರ್ ಪೋಳಿ ಅಂತ ಹೇಳ್ತಾರೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಕಣ್ ಕಣ್ಣಾಗಿ ಸಾಫ್ಟಾಗಿ ಸೀದೋಗಿಲ್ಲ, ತುಂಬ ಚೆನ್ನಾಗಿರುತ್ತೆ. ನೀವು ಬಿಸಿಯಾಗೇ ತಿನ್ನಬೇಕು, ಇದು ಹಾಗೆ ತಿಂತಾರೆ, ಇಲ್ಲದ್ರೆ ಒಂದು ಕಾಯಿ ಚಟ್ನಿ ಮಾಡ್ಕೊಳ್ಬೋದು. ನಮ್ಗೆ ಹೀಗೆ ತಿಂದು ರೂಢಿ, ಅದಕ್ಕೆ ನಾನು ಸುಮ್ಮನೆ ಉಪ್ಪಿನಕಾಯಿ ಇಟ್ಟಿದ್ದೀನಿ ತೋರಿಸೋದಕ್ಕೆ ಅಂತೇಳಿ. ನೋಡಿ ಎಷ್ಟು ಚೆನ್ನಾಗಾಗಿದೆ, ಬಿಸಿ ಬಿಸಿ ಇದೆ, ಹೊಗೆ ಆಡ್ತಾ ಇದೆ. ನಾನಿವಾಗ ತಿಂತೀನಿ, ಒಂದು ಸರಿ ಮಾಡಿ ನೋಡಿ. ಇಷ್ಟೊತ್ತು ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. Thank you.